Netaji Subhash Chandra Bose Youth Trust, J P Nagar, Sagara ಇವರು ಪ್ರತಿ ವಾರದಂತೆ ಈ ವಾರವೂ ಸಹ ಒಂದು ಶ್ರಮದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಆ ಶ್ರಮದಾನ ಕಾರ್ಯಕ್ರಮವನ್ನು ಇವತ್ತು ನಾಲ್ಕನೇ ವಾರ ವಿಜಯನಗರ ಬಡಾವಣೆಯ ದೊಡ್ಡ ಪಾರ್ಕನ್ನು ಕ್ಲೀನ್ ಮಾಡಿದರು. ಇವತ್ತು ಮುಕ್ತಾಯದ ಹಂತ ಇದೆ. ಈ ದಿನದ ವಿಶೇಷ ಅಂದರೆ, ಈ ದಿನದ ಒಬ್ಬರು ಮಾಜಿ ಸೈನಿಕರು ಬಂದಿದ್ದಾರೆ, ರವಿ ಬಂದಗದ್ದೆ ಅಂತ. ಗನ್ನಿಗೂ ಸೈ, ಮಿಷನ್ನಿಗೂ ಸೈ. ಯೋ ವಿರೋಧಿ ಬಂದರೆ ಮಿಷನ್ ಗನ್ನಿಗೂ ರೆಡಿ, ಮನೆಗೆ ಬಂದರೆ ಕಳೆ ಮಿಷನ್ನಿಗೂ ರೆಡಿ ಅಂತೇಳಿ ನಮ್ಮ ಜೊತೆಗೆ ಎರಡನೇ ವಾರ ಕೈ ಜೋಡಿಸಿದ್ದಾರೆ. ಇವರು ಮಾಜಿ ಯೋಧರು ರವಿ ಬಂದಗದ್ದೆ ಅಂತ. ಇವರಿಗೆ ನಮ್ಮ ಸಂಘದ ಹಾಗೂ ಸಾರ್ವಜನಿಕರ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀವಿ. ಇನ್ನೊಬ್ಬರು ಬರೋರಿದ್ದಾರೆ, ಟಿ ಪಿ ಭಾಸ್ಕರ್ ಅಂತ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರ್ತಾರೆ. ಇವರು ಹಸನ್ ಅಂತ ಒಳ್ಳೆ ಕೆಲಸದವರು. ಗಾರೆ ಕೆಲಸದ ಜೊತೆಗೆ ನಮಗೆ ಸಹಾಯ ಮಾಡ್ತಾರೆ ಯಾವಾಗಲೂ. ಹಾಗೂ ಮಾಜಿ ಎ ಎಲ್ ಕೆ ಅಧ್ಯಕ್ಷರು ಚಂದ್ರಣ್ಣ ಹಾಗೂ ಮಾಜಿ ಎ ಎಲ್ ಕೆ ಅಧ್ಯಕ್ಷರು ಶೇಖರಣ್ಣ ಅವರು ಸಹ ಬಂದಿದ್ದಾರೆ. ಅವರು ಸಹ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ನಾಗರಿಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಾನು ಸುಭಾಷ್ ಕೌತಳ್ಳಿ ಅಂತ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಟ್ರಸ್ಟ್ ಅಧ್ಯಕ್ಷರು, ಹೂವು ಹಾಗೂ ಎಳನೀರು ವ್ಯಾಪಾರಿ, ದುರ್ಗಾಂಬ ಸರ್ಕಲ್. ನಮಸ್ಕಾರ.